ಹನುಮಂತು ಗೆಲ್ತಾರೆ, ಗೆಲ್ಲಬೇಕು, ಗೆಲ್ಲಲೇಬೇಕು ಅನ್ನೋ ರೀತಿ ಒಂದು ಚರ್ಚೆಗಳಾಗ್ತಾ ಇದೆ. ಮೇ ಬಿ ಅವ್ರು ಗೆಲ್ಲುವಂಥ ಎಲ್ಲ ಸಾಧ್ಯತೆಗಳಿದೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು, ಯಾಕೆ ಅಂತ ಹೇಳಿ?
ಆಬ್ವಿಯಸ್ಲಿ ನನ್ನ ಪ್ರಕಾರ ಹನುಮಂತಣ್ಣನೇ ಗೆಲ್ಲಬೇಕು.
ಹನುಮಂತ, ಹನುಮಂತ. ಹಾಂ ಹಾಂ ಹಾಂ
ಯಾಕೆ ಗೆಲ್ಲಬೇಕಂದ್ರೆ ಅದು ಆ ವ್ಯಕ್ತಿತ್ವ ಗೆಲ್ಲಬೇಕು, ಪ್ರಾಂಪ್ಟ್ನೆಸ್ ಗೆಲ್ಲಬೇಕು, ಅವರಲ್ಲಿರೋ ಹಾನೆಸ್ಟ್ ನಾನು ನೋಡಿದ್ದೀನಿ, ಅದು ಗೆಲ್ಲಬೇಕು.
ಹ್ಞೂ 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 ಹ್ಞೂ
ಹನುಮಂತಣ್ಣ ಎಲ್ಲರ ರೀತಿ ಆಟ ಆಡೋರಲ್ಲ, ಅವರ ಆಟದ ಪ್ರಕಾರನೇ ಬೇರೆ.
ಹ್ಞೂ
ಅದು ಕೆಲವರಿಗೆ ಅದು ಸ್ಟ್ರಾಟಜಿ ಅಂತ ಅನಿಸಿರ್ಬೋದು,
ಹ್ಞೂ
ಏನೋ ಬೇರೆ ಪ್ಲ್ಯಾನ್ ಮಾಡ್ತಿದ್ದಾನೆ ಅಂತ ಅನಿಸಿರ್ಬೋದು.
ಹ್ಞೂ
ಬಟ್ ತಪ್ಪೇನಿಲ್ಲ, ಆಟಕ್ಕೋಸ್ಕರ ಆಟ ಆಡ್ತಿದ್ದಾನೆ.
ಹ್ಞೂ ಹ್ಞೂ
ಎಲ್ಲರೂ ಕಪ್ಗೋಸ್ಕರ ಆಟ ಆಡಿದರೆ ಈತ ಹುಡುಗಿಗೋಸ್ಕರ ಆಟ ಆಡ್ತಿದ್ದಾನೆ ಅನ್ನೋ ಥರ.
ಹ್ಞೂ. ಅದೇ ಏನು ಲವ್ ಸ್ಟೋರಿ ಅವ್ರದ್ದು ಗೊತ್ತಾ ನಿಮಗೆ ಅಂತ ಹೇಳಿ?
ಅಯ್ಯೋ, ನಾನೇ ತಪ್ಪಾಗಿ ಬಾಯ್ಬಿಟ್ಟು.
ಹೇಳ್ಕೊಂಡಿದ್ದಾರೆ ಎಲ್ಲ ಅಂತ ಹೇಳಿ.
ಇಲ್ಲ ಇಲ್ಲ, ಈ ಅವ್ರಿಗೆ ಅವರು ಹುಡುಗಿ ಬಗ್ಗೆ ಮಾತಾಡಬೇಕಾದ್ರೆ ಆಲ್ಮೋಸ್ಟ್ ನನ್ನ ಹತ್ರ ಮಾತಾಡ್ಬೇಕಾದ್ರೆ ಅಷ್ಟೇ ಹೇಳಿದ್ದು ವಿನ ನನಗೆ ಬೇರೆ ಯಾವ ವಿಷಯನೂ ಹೇಳಿಲ್ಲ.
ಹ್ಞೂ ಹ್ಞೂ
ಅದೇನೋ ಒಂದು ವಿಪರೀತ ಪ್ರೀತಿ ಇದೆ, ಆದರೆ ಅದನ್ನು ಒಬ್ರಿಗೊಬ್ರು ಹೇಳ್ಕೊಳ್ಳೋದ್ರಲ್ಲೇ ಆಗಲಿ ಅಥವಾ ಅವರಿಬ್ಬರಲ್ಲ, ಮನೆ ಮನೆಯವ್ರ ಹತ್ರ ಆ ವಿಚಾರದಲ್ಲಿ ಏನೋ ಸ್ವಲ್ಪ ಏನೋ ಅವರ ಮಾತುಕತೆ ನಡಿಬೇಕು, ಅದರಲ್ಲಿ ನಾನು ಇನ್ವಾಲ್ವ್ ಆಗೋದು ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. Okay.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.